ಸ್ವೀಕಾರ ಮಾಡಿರಿ, ನಿಮ್ಮ ಎದುರಿಗೆ ಕೊಟ್ಟಾರ ಅದನ್ನ. ಈಗ ಅದು ನಾವು ಅಲ್ಲಿ ಶಾಲಾ ಕಾಲೇಜುಗಳು ಇರ್ಲಿಲ್ಲ ಅಂದ್ರೆ ನಾವು ಅದಕ್ಕೆ ಹೇಳ್ಬೋದು. ಮಗ್ಲ ಶಾಲಾ ಕಾಲೇಜ್ ಅದಾವು, ಅವರು ದಿವ್ಸಕ್ಕೆ 5 ಸರಿ ಅವ್ರು ನಮಾಜ್ ಮಾಡೋದು ಸೌಂಡ್ ಅದು ಅಲ್ಲಿ ರೋಗಿಗಳಿಗೂ ಭಾಳ ತೊಂದರೆ ಆಗುತ್ತೆ. ಹಾಸ್ಪಿಟ್ಲ್ ಐತಿ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಐತಿ, ಶಾಲಾ ಕಾಲೇಜುಗಳು ಅದಾವು, ಅಲ್ಲಿ ಅಂಥದ್ರಲ್ಲಿ ಕೊಟ್ರೆ ಅದು ಭಾಳ ತೊಂದರೆ ಆಗುತ್ತೆ. ದಯವಿಟ್ಟು ಇದಕ್ಕೆ ಅಧ್ಯಕ್ಷರ ಇದಕ್ಕೆ ಅನುಮೋದನೆ ಕೊಡಬೇಡ್ರಿ. ನಮ್ಮ ಸದಸ್ಯರು ಎಲ್ಲಾರು ಅನುಮತಿ ಕೇಳ್ರಿ, ಇದಕ್ಕೆ ಅನುಮೋದನೆ ಕೊಡಬೇಡ್ರಿ.
ಏನ್ ತೊಂದ್ರೆ ಇಲ್ರಿ, ಅಲ್ಪಸಂಖ್ಯಾತರ ಬಡಾವಣೆ ಐತಿ, ಯಾರು ಬೇರೆ ಇಲ್ಲ.
ಹಲೋ, ನಿಮಗೆ ಗುರ್ತಿರ್ಬೇಕು, ಇದು ಬಾಗಲಕೋಟೆ ಒಳಗೆ ಕೆಲವೇ ಹಾಸ್ಪಿಟ್ಲ್, ಅಲ್ಲೆಲ್ಲ ಹಾಸ್ಪಿಟ್ಲ್ ಅದಲ್ಲ, ಅಲ್ಲಿ ಹಾಸ್ಪಿಟ್ಲ್ ಜೋನ್ ಅಂತ ಮಾಡ್ಯಾರ. ಅಲ್ಲಿ ಇಷ್ಟೇ ಪ್ರಮಾಣದ ಸೌಂಡ್ ಬರ್ಬೇಕಂತ ಒಂದು ವ್ಯಾಖ್ಯೆ ಐತಿ.
ಇಲ್ಲ ಸರ್, ಇದು
ಅದನ್ನ ಯಾಕೆ ನೀವು ಗಾಳಿಗೆ ತೂರಿ ಇದನ್ನ ನಾವು ಇದು ಕೊಡ್ತೀರಿ?
ನೀವು ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಆ ಚೌಡಿ ವಕೀಲರ ಮನೆ ಮುಂದೆ
ಅಲ್ಲ, ಇಲ್ಲಿ ಇಲ್ಲಿ ಅನುಮತಿ ಕೇಳ್ರಿ ಸರ್. ಅಲ್ಲಿ
ನೀವು ಒಬ್ಬರಿಗೆ ಧರ್ಮಕ್ಕೆ ಒಂದು ಸಮಾಜಕ್ಕೆ ಇದು ಮಾಡಕ್
ಧರ್ಮಕ್ಕೆ ಸಮಾಜ ಬಂದಿಲ್ಲ ಸರ್, ಧರ್ಮ ಸಮಾಜ ಸಂಬಂಧ ಇಲ್ರಿ ಇಲ್ಲಿ. ನಮ್ಮಲ್ಲಿ ನಮ್ದಲ್ಲಿ ಹಾಸ್ಪಿಟ್ಲ್ ಅದ್ರಿ ಇಲ್ಲಿ, ಶಾಲಾ ಕಾಲೇಜ್ ಅದಾವಲ್ಲಿ. ಧರ್ಮ ಇಲ್ಲಿ ತಗೋಬೇಡ್ರಿ ನೀವು, ಧರ್ಮ ತೆಗಿಬೇಡ್ರಿ ಇಲ್ಲಿ ನೀವು. ಇಲ್ಲ
ಸರ ಸರ, ಇದೇ ಸಾಮಾನ್ಯ ಸಭೆಯಲ್ಲಿ ಶಿವಾಜಿ ಮಹಾರಾಜರದು ಪರ್ಮಿಷನ್ ಸಿಕ್ಕಿತ್ತು.
ಇಲ್ಲ, ಕೊಟ್ರೆ ಹಾಸ್ಪಿಟ್ಲ್ ಶಾಲಾ ಕಾಲೇಜ್ ಅದಾವ ಇಲ್ಲಿ.
2021ನೇ ಸಾಲದೊಳಗ ಪರ್ಮಿಷನ್ ಸಿಕ್ಕಿತ್ತು. ಅವತ್ತೆಲ್ಲ ವಿರೋಧ, ಯಾರು ವಿರೋಧ ಮಾಡಿಲ್ಲ, ಎಲ್ಲರೂ ಅದನ್ನ ಆಯ್ತು ಅಂತ ಹೇಳಿದ್ರು.
ವಿರೋಧ ಮಾಡಿ.
ಕೊಟ್ರು. ಯಾಕೆ ಇಲ್ಲಿ ಮಟ್ಟ ಕಟ್ಟಡ ಮಾಡಕ್ ಅವಕಾಶ ಮಾಡಿಲ್ಲ ನೀವು?
ನಾವು ಕೊಟ್ಟಿವಿ, ಯಾವ್ದು ಇದು ಮಾಡಿಲ್ಲ ನಾವು.
ನಾವು ಯಾರ್ದು ವಿರೋಧ ಇಲ್ಲ ಅಂತ ಹೇಳಿದೆ ನಾನು, ಯಾರ್ದು ವಿರೋಧ ಇಲ್ಲ ಅಂತ ಹೇಳಿದೆ ನಾನು. ಸರ, 20 20.
ವೃತ್ತ ಮಾಡಾಕ, ಅವರು ಮೂರ್ತಿ ಪ್ರತಿಷ್ಠಾಪನೆ ಮಾಡಾಕ ನಗರಸಭೆಯಿಂದ ಯಾವ ಸದಸ್ಯರು ವಿರೋಧ ಮಾಡಿಲ್ಲ ಮತ್ತು ಯಾರು ಎಲ್ಲರೂ ಠರಾವ್ ಬಹುಮತದ ಸರ್ವಾನುಮತದ ಠರಾವ್ ಮಾಡಿ ಕಳ್ಸೀವಿ. ಆ DC ಆಫೀಸ್ನಿಂದ ಸರ್ಕಾರದಿಂದ ಹಿಂದಿನ ಶಾಸಕರು ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಆ ಸರ್ಕಾರಕ್ಕೆ ಕಳಿಸಿ ಸರ್ಕಾರದಿಂದ ಹಿಂದಿನ ಶಾಸಕರು ಮಾಡ್ಕೊಂಡ್ ಬರ್ಬೇಕಾಗಿತ್ತು.
ನೀ ಹಿಂದಿನ ಶಾಸಕರು ಒತ್ತಡ ಹೇಳ್ಬೇಡ.
ಏ, ನಾ ಕಾಯ್ದೆ
ಶಿವಾಜಿ ಮಹಾರಾಜರು, ಬಸವಣ್ಣವರು ಇಡೀ ಜಗತ್ತಿಗೆ ಪ್ರಸಿದ್ಧರು. ಏನ್ರಿ, ಅವರು ನಮಗ ಈಗಿನ ಅಂತಿಲ್ಲ. ಹಿಂದಿನ ನೋಡ್ರಿ, ಹಿಂದಿನ ಅವಧಿಯೊಳಗ ಎಷ್ಟು ಸಾಧ್ಯ ಐತೋ ಅಷ್ಟು ಕೆಲಸವನ್ನ ನಮ್ಮ ಶರತ್ಕುಮಾರ್ ಸಾಹೇಬರು ಮಾಡ್ಯಾರ. ಏನ್ರಿ, ಹಿಂದಿನ ಶಾಸಕರು ಮಾಡಿದಾರ ಅಂತೇಳಿ ಈಗೇನ್ ಕಂಟಿನ್ಯೂ ಮಾಡಕ್ಕಾಗೋದಿಲ್ಲ ಅದು.
ಏ ಸಾಹೇಬ್ರ, ಸರ್ಕಾರದಿಂದ ಮಾಡ್ಕೊಂಡ್ ಬರ್ಬೇಕ್ರಿ, ಸರ್ಕಾರ ಕಳಿಸ್ಬೇಕು. ಏ, ನಾವು ಬೇಡ ಅಂತ ಹೇಳೋದು, ನಾವ್ ಇಲ್ಲಿ ಬೇಡ ಅಂತ ಹೇಳೋದು, ಇಲ್ಲ ನಗರಸಭೆದಾಗ ಬೇಡ ಅಂತ ಹೇಳೋದು ಹೇಳ್ರಿ.
ಮಾಡಿಸಿಲ್ಲ ಬರ್ತಾನ. ನಾವು ಬೇಡ ಅಂತೀವಿ ಇಲ್ಲ ಇಲ್ಲಿ.
ತಕರಾರು ಮಾಡೋದು ಯಾರು?
ನಾವು ಅಂದೇ ಇಲ್ಲ, ನಾವು ಅಂದೇ ಇಲ್ಲ, ನಾವು ನಿಮ್ ತಕರಾರು ಅಂತ ಅಂದೇ ಇಲ್ಲ.
ನಾವ್ ಯಾರು ತಕರಾರು ಮಾಡೋದು ಹೇಳ್ರಿ. ಏ ಕಾಂಟ್ರಾಕ್ಟರ್ ಕಾಲನಿ, ಅಲ್ಪಸಂಖ್ಯಾತರ ಕಾಲನಿ ನೋಡಿಲ್ಲ, ಆ ಕಾಲನಿ ಇರೋದ್ರಿಂದ.
ಎಲ್ಲ ಅಲ್ಪಸಂಖ್ಯಾತರು ಇರ್ತಾರೆ ಅಲ್ಲಿ. ಅವ್ರಿಗೆ ಮಕ್ಕಳಿಗೆ ಅರಬಿಕ್ ಶಾಲೆಗೆ ಭಾಳ ತೊಂದರೆ ಆಗ್ಯದ. ಆ ದೂರದ ಪ್ರಾರ್ಥನಾ ಸ್ಥಳ ಇರೋದ್ರಿಂದ ಅಲ್ಲಿ ಅವಕಾಶ ಮಾಡಿಕೊಡ್ರಿ. ಯಾಕಂದ್ರೆ ಅಲ್ಲಿ ಇರುವುದ್ರು ಎಲ್ಲರೂ ನಮ್ಮ ಸಮುದಾಯದವರು, ಅಲ್ಪಸಂಖ್ಯಾತರ ಸಮುದಾಯದವರು. ಹಾಗೆ ಅದೇ ರೀತಿ ಕಾಲನಿ ಇರುವುದು ಅಲ್ಪಸಂಖ್ಯಾತರ ಕಾಲನಿ, ಯಾರು ಬೇರೆ ಸಮುದಾಯದವರು ವಾಸ ಇರುವುದಿಲ್ಲ. ಅದಕ್ಕೆ ತಾವೆಲ್ಲರೂ ಅವಕಾಶ ಮಾಡಿಕೊಡ್ಬೇಕು.
ಅಲ್ಲಿ ಎಲ್ಲಾ ಸಮಾಜದ ಶಾಲಾ ಕಾಲೇಜ್ಗಳದಾವ್ರಿ. ನಿಮ್ದು ಬರೇ ನಿಮ್ ಸಮಾಜದ ಅಂತೀರಿ, ಎಲ್ಲಾ ಕಾಲೇಜ್ಗಳದಾವ ಅಲ್ಲಿ.
ಅಲ್ಲಿ ಮಾತಾಡ, ಅಲ್ಲಿ ಹೇಳಿ, ಅಲ್ಲಿ ಹೇಳಿ.
ಶಾಲಾ ಕಾಲೇಜ್ಗಳು, ದೊಡ್ಡ ಕಾಲೇಜ್ ಐತಿ, ಆಮೇಲೆ ದವಾಖಾನೆ ಹಾಸ್ಪಿಟ್ಲ್ ಅದಾವ ಅಲ್ಲಿ. ಇವರು ತಮ್ಮ ಸಮಾಜಕ್ಕೆ ಕೊಟ್ರಂದ್ರ ಅಲ್ಲಿ ದಿನಕ್ಕೆ 5ರಿಂದ 6 ಬಾರಿ ನಮಾಜ್ ಮಾಡೋದ್ರಿಂದ ಅದು ಸೌಂಡ್ ವೈಬ್ರೇಷನ್ ರೋಗಿಗಳಿಗೆ ತೊಂದರೆ ಆಕೈತಿ, ಕಲಿಯುವ ಮಕ್ಕಳಿಗೆ ಅದು ತೊಂದರೆ ಆಕೈತಿ. ಅದಕ್ಕೆ ಇದಕ್ಕೆ ಅನುಮೋದನೆ ನಮ್ಗೆ ಒಪ್ಪಿಗೆ ಇಲ್ಲ.
ನೋಡ್ರಿ, ಇಲ್ಲಿ ಒಂದ್ ವೇಳೆ ನೀವು ಈ ರೀತಿ ನೀವು ತೊಂದರೆ ತಕರಾರು ಮಾಡಿದ್ರಂದ್ರೆ, ನಮ್ದು ತಕರಾರು ಏನೈತೆ ಅಂದ್ರೆ, ಈಗ ಟೌಳಿ ವಕೀಲರ ಅಂತ ಮನಿ ಅಂತೇಳಿ ನಗರಸಭೆ ಜಾಗದಾಗ ದೇವಸ್ಥಾನ ನಿರ್ಮಾಣ ಮಾಡಕತ್ತೀರಿ. ನಾ ಯಾರು ಯಾವುದಕ್ಕೂ ವಿರೋಧ ಮಾಡಿಲ್ಲ. ಇನ್ನೂ ಮರೆಗೆ ಶಿವಾಜಿ ಮಹಾರಾಜರ ಪುತ್ಳಿ ಅನಾವರಣ ಮಾಡಕ್ ಮಾಡಿಲ್ಲ. ಬಸವೇಶ್ವರ ಅನ್ನ ಬಸವೇಶ್ವರರ ಜಗಜ್ಯೋತಿ ಬಸವೇಶ್ವರ ಪುತ್ಳಿ ಅನಾವರಣ ಮಾಡಕ್ಕೆ ತಕರಾರು ಮಾಡಿಲ್ಲ. ನಗರಸಭೆಯಿಂದ ಸರ್ವಾನುಮತದಿಂದ ಎಲ್ಲರೂ ನಡವಳಿ ಮಾಡೀವಿ. ಟೌಳಿ ವಕೀಲ್ ನಿಂದ್ರಿ ಒಂದು ಮಿನಿಟ.
ಅದ ಯಾಕೆ ಆಗ್ಲಿಲ್ಲ? ಅದ ಯಾಕೆ ಆಗ್ಲಿಲ್ಲ ಅದು?
ಟೌಳಿ ವಕೀಲರ ಮುಂದೆ ಸಾರ್ವಜನಿಕ ನಗರಸಭೆ ಜಾಗದಾಗ ಮಂದಿ ದೇವಸ್ಥಾನ ನಿರ್ಮಾಣ ಮಾಡಕತ್ತೀರಿ.
ಶಿವಾಜಿ ತಾಲೂಕು ಯಾಕೆ ಆಗ್ಲಿಲ್ಲ? ಯಾರು ತಕರಿಲ್ಲ, ಯಾಕೆ ಆಗ್ಲಿಲ್ಲ ಅದು?
ನಮ್ದು ತಕರಾರು ಐತಿ, ಲಿಖಿತವಾಗಿ ಬರೆದು ಕೊಡ್ತೀವಿ. ಅದು ಮಾಡಿಲ್ಲ ಅಂದ್ರೆ ನಾವು ಮಾಡ್ತೇವೆ. ಎಲ್ಲರಿಗೂ ಸಮಾನ ಹಕ್ಕೈತೆ, ಎಲ್ಲರಿಗೂ ಸಮಾನ ಹಕ್ಕೈತಿ. ಆಯ್ತು, ಮಾಡ್ಕೊಡ್ರಿ. ಎಲ್ಲರಿಗೂ ಅವಕಾಶ ಐತಿ, ಎಲ್ಲರೂ ಮಾಡ್ಕೊಡ್ಬೇಕಂತೇಳಿ ವಿನಂತಿ ಮಾಡ್ತೀವಿ.
ಇದಕ್ಕೆ ಮುಂಚೆ ಇದ್ರದ್ದು ಸಮಸ್ಯೆ ಏನಂತೇಳಿ ಪೇಪರ್ದಾಗು ಹಾಕಿ, ಪೇಪರ್ದಾಗ ಏನಂತಂದ್ರೆ ಹಾಕಿದಂದ್ರೆ ಯಾರ್ದು ಏನು ಸಮಸ್ಯೆ ಬಂದಿಲ್ಲ. ಅದಕ್ಕೆ ಏನಂತ ನಮಗೆ ಮಸೀದಿಗೆ ಅವಕಾಶ ಮಾಡಿಕೊಡ್ರಿ ನೀವು.
ಒಂದ್ ಎರಡು ವಿಷಯ ಅವಕಾಶ ಮಾಡ್ಕೊಡ್ರಿ.
ಹಲೋ,
ನಾವ್ ಯಾವ್ದು ತಕರಾರು ಮಾಡ್ಯಾರ? ನಾವ್ ಯಾವ್ದು ತಕರಾರು ಮಾಡ್ಯಾರ ಹೇಳೋ?
ನಿಮ್ದು ಮೆಜರ್ಮೆಂಟ್ ಮಾಡ್ರಿ,
ಹೇಳ್ತೀನಿ ಕೇಳ್ರಿ ಮೇಡಮ್ ಅವರೇ, ಎಲ್ಲಾರ್ಗೂ ಸಂವಿಧಾನಬದ್ಧ ಕಾಯ್ದೆ ಕಾನೂನು ಎಲ್ಲರಿಗೂ ಐತಿ ಇಲ್ಲಿ. ಒಂದ್ ಮಿನಿಟ್ ಇದಾರೆ.
ಒಬ್ರೇ ಮಾತಾಡ್ರಿ, ಯಾರು
ಏ, ನಾನು ಹೇಳ್ತೀನಿ ಕೇಳ್ರಿ ಇಲ್ಲಿ. ಅಧ್ಯಕ್ಷರ ಅವ್ರ
ಪೌರಾಯುಕ್ತರಿಗೆ, ಸಭಾಪತಿ ಎಲ್ಲರಿಗೂ ನಾ ವಿನಂತಿ ಮಾಡ್ಕೋತೀನಿ. ಇದು ನಮ್ಮ ವಾರ್ಡ್, ಇದ್ರ ಸಮಸ್ಯೆಯಿಂದ ನಮಗ ಬಹಳ ತೊಂದರೆ ಬಂದದ. ನಮ್ಮ ಪಬ್ಲಿಕ್ ಜನ ಬಂದ್ ಬಹಳ ಮನವಿ ಕೊಟ್ಟು ಹೋಗ್ಯಾರ. ಇದರಿಂದ ಅದು ಅಲ್ಲೇ ಆಸ್ಪತ್ರೆ, ಕಾಲೇಜ್ಗಳು, ಶಾಲಾ ಅಲ್ಲಿ ವಾತಾವರಣ ಇರೋದ್ರಿಂದ ಇದರಿಂದ ಪಬ್ಲಿಕ್ ಬಹಳ ತೊಂದರೆ ಆಗತ್ತೆ. ಅದಕ್ಕೆ ಈ ಸಭೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಅದಕ್ಕೆ ಅನುಮೋದನೆ ಕೊಡಬೇಡ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ಸರ್, ಎಲ್ಲ ನಗರಸಭೆ ಸದಸ್ಯರ ಅಭಿಪ್ರಾಯ ಕೇಳ್ರಿ ಸರ್.
ಎಲ್ಲ ಸದಸ್ಯರ ಅಭಿಪ್ರಾಯ ಕೇಳಿ ಮೊದಲೆಲ್ಲಾರು.
ಎಲ್ಲ ಸದಸ್ಯರ ಅಭಿಪ್ರಾಯ ಕೇಳಿ ಠರಾವ್ ಮಾಡ್ಬಿಡ್ರಿ.
ठराव ಮಾಡ್ರಿ. ಯಾವ ಸದಸ್ಯರು ಎಷ್ಟು
ಎಲ್ಲ ಸದಸ್ಯರ ಅಭಿಪ್ರಾಯ ಹೆಂಗ ಎಲ್ಲಾರು ಹೆಂಗ ಅಂತೀರಿ ಹಂಗ.
ಠರಾವ್ ಮಾಡ್ರಿ. ಬಹುಮತ ಅಂತೂ ಬೇಕಲ್ರಿ ಅದಕ್ಕೆ.
ಬಹುಮತ ತಗೋರಿ. ಈ ವಿಷಯಕ್ಕಾಗಿ ಬಹುಮತ ತಗೋರಿ.
ಈ ವಿಷಯ ಬಗ್ಗೆ ಬಹುಮತ ತಗೊಳ್ಳಿ.
ಯಾರ ತಕರಾರು ಮಾಡಿ ನೀನೆ? ಏ, ಯಾವ ತಕರಾರು ಮಾಡಿ?
ಪೌರಾಯುಕ್ತರು, ಈ ವಿಷಯದ ಬಗ್ಗೆ ನೀವು ಸಭೆಯ ಬಹುಮತ ತಗೊಳ್ಳಿ.
ಅವ್ರು ಹೇಳಿದ್ರ ಅಧ್ಯಕ್ಷರ, ಒಂದ್ 2 ನಿಮಿಷ ಮಾತಾಡಕ್ ಅವಕಾಶ ಕೊಡ್ರಿ. ನಾವು ನಗರಸಭೆಯಿಂದ ಯಾರು ತಕರಾರು ಮಾಡ್ಯಾರ?
ನೀವು ನಿಮ್ಮ ಬಗ್ಗೆ ಹೇಳತ್ತೀರಿ, ಅವ್ರು ಕೇಳತ್ತೀವಿ, ಅವ್ರು ಕೇಳತ್ತೀವಿ,
ಸಭೆಯ ಸದಸ್ಯರ ಅನುಮೋದನೆ ಕೇಳ್ರಿ.
ಅವ್ರು ಕೇಳತ್ತೀವಿ. ಶಿವಾಜಿ ಅಲ್ರಿ,
ಸದಸ್ಯರ ಅನುಮೋದನೆ ಎಷ್ಟು ಮಂದಿ ಅನುಮೋದನೆ ಕೊಡ್ತಾರೋ ಅಂತ ಕೇಳ್ರಿ ನೀವು.
ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆಯನ್ನು ಬಂದಿಟ್ರಿ, ಶಿವಾಜಿ ಮಹಾರಾಜರನ್ನು ಬಂದಿಟ್ರಿ. ಎಲ್ಲ ಸಾಮಾನ್ಯ ಸಭೆದೊಳಗೆ ಅದು ಅನುಮೋದನೆ ಆಗಿತ್ತು, ಮಾಡ್ರಿ ಅಂತ ಹೇಳಿದ್ರು.
ನೀವು ಪೌರಾಯುಕ್ತರಿಗೆ ಹೇಳ್ಬೇಕು, ಪೌರಾಯುಕ್ತರಿಗೆ ಹೇಳ್ರಿ.
ಹಾ, ಪೌರಾಯುಕ್ತರು ತಗೋರಿ.
ನಮಗೆ ಹೇಳಕ್ ಬರ್ಬೇಡ್ರಿ.
ನಮಗೂ ಅವಕಾಶ ಮಾಡ್ಕೊಡ್ರಿ.
ಶಿವಾಜಿ ಮಹಾರಾಜರಿಗೆ ಏನು ಅನುಮೋದನೆ ಅದನ್ನ ಮಾಡ್ರಿ, ಹೌದು ಪ್ರಕಾರ.
ನೋಡ್ರಿ,
ಮಾಡ್ರಲ್ಲ ಅದು.
ಶಿವಾಜಿ ಮಹಾರಾಜರು ಮೂರ್ತಿ ರೀ, ನಮ್ಮ ನಗರಸಭೆ ಕೊಡ್ತೀವಿ.
ಅದನ್ನ ಶಿವಾಜಿ ಮಹಾರಾಜ ಹೆಂಗ ನಿಲ್ಲಿಸಿರಿ? ಅದಕ್ಕೆಲ್ಲ ನೀವು ಎರಡು ಬೇರೆ ಠರಾವ್ ಹಾಕಿದ್ದನ್ನ ನಾವು ಮಾಡಿಲ್ಲ ಅಂತ.
ಸರ್, ನಾಲ್ಕು ಸರಿ ಠರಾವ್ ಆಗೈತಿ, ಎಲ್ಲ ಇಲಾಖೆಯಿಂದ ನಮಗೆ ಅನುಮತಿ ಬಂದೈತಿ. ಅದ್ಯಾಕೆ ನೀವು ಸ್ಟಾಪ್ ಮಾಡ್ತೀರಿ? ಇಲ್ಲಿ ಸರ, ಇಲ್ಲಿವರೆಗೂ.